ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಸೊಪ್ಪು ನೋಡಿದ ತಕ್ಷಣ ನಿಮಗೆ ಅನಿಸ್ಬೋದು, ಹೌದಾ? ನಾನು ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಸೊಪ್ಪಿನ ಪಲ್ಯವನ್ನು ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಎರಡು ಸೀವುಡು ಪುಂಡಿ ಸೊಪ್ಪನ್ನು ಬಿಡಿಸಿ ಕ್ಲೀನಾಗಿ ತೊಳೆದು ಸಣ್ಣದಾಗಿ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಸೊಪ್ಪು ತುಂಬ ಹೆಚ್ಚಿಗೆ ಆಗುತ್ತೆ ನನಗೆ, ಹಾಗಾಗಿ ಇದರಲ್ಲಿ ಸ್ವಲ್ಪ ಭಾಗವನ್ನು ಚಟ್ನಿ ಮಾಡಬೇಕು ಅಂತಿದ್ದೀನಿ. ಉಳಿದಿದ್ದನ್ನು ಏನು ಮಾಡ್ತೀನಿ, ಪಲ್ಯಕ್ಕಿಲ್ಲಿ ಬಳಸ್ತೀನಿ. ಈ ಸೊಪ್ಪಿನ ಜೊತೆಗೆ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿನೂ ಸಹಿತ ಇಲ್ಲಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಕಾಳುಗಳು ಅಂತ ಹೇಳಿದ್ರೆ ತೊಗರಿ ಬೇಳೆ ತೊಗೊಂಡಿದ್ದೀನಿ, ಹೆಸರು ಬೇಳೆ, ಮಡಿಕೆ ಕಾಳು, ಕಡಲೆಬೇಳೆ, ಹೆಸರು ಕಾಳು, ಶೇಂಗಾ. ಆ್ಯಕ್ಚುಲಿ ಪುಂಡಿ ಸೊಪ್ಪನಾಗ ಹಾಕಿ ಮಾಡುವ ಶೇಂಗಾ ಏನಿರುತ್ತೆ ತುಂಬ ರುಚಿಯಾಗಿರುತ್ತೆ. ನಾನಂತೂ ಚಿಕ್ಕವಳಿದ್ದಾಗ ಬರೀ ಆ ಪಲ್ಯದಲ್ಲಿರೋ ಶೇಂಗಾನ ಎತ್ಕೊಂಡು ಏನು ಮಾಡ್ತಿದ್ದೆ, ಆರಿಸ್ಕೊಂಡು ಆರಿಸ್ಕೊಂಡು ತಿಂತಾ ಇದ್ದೆ. ಎಷ್ಟೋ ಸಲ ನಮ್ಮ ಮಮ್ಮಿ ಜೊತೆ ನಾನು ಬೈಸ್ಕೊಂಡಿದ್ದೀನಿ.
ಈ ಪುಂಡಿ ಸೊಪ್ಪಿನ ಪಲ್ಯವನ್ನು ಸುಮಾರು ಮೂರ್ನಾಲ್ಕು ವಿಧಾನದಲ್ಲಿ ಮಾಡ್ತಾರೆ. ಕೆಲವರು ಯಾವ ಥರ ಅವ್ರಿಗೆ ಮೊದಲಿಂದ ಅವ್ರ ಮನೆಯಲ್ಲಿ ಯಾವ ಥರ ಮಾಡಿ ಅಭ್ಯಾಸ ಇರುತ್ತಲ್ಲ ಅದೇ ಥರ ಮಾಡ್ತಾರೆ. ಇದನ್ನು ನಮ್ಮ ಮನೆಯಲ್ಲಂತೂ ಏನು ಮಾಡ್ತಿದ್ರು, ಸೊಪ್ಪನ್ನು ಇದು ಹುಳಿ ಭಾಳ ಬರುತ್ತೆ ಅಂತೇಳಿ ನಮ್ಮ ತಾಯಿ ಇದನ್ನು ಫಸ್ಟು ಬಿಸಿ ನೀರಲ್ಲಿ ಕುದಿಸಿ ಅದನ್ನು ಬಸ್ದು ಬಿಡ್ತಿದ್ರು ಅವರು. ಬಸ್ದು
Rupees seventy-five received on PhonePe.
ಇದನ್ನು ಬಸ್ದು ಬಿಟ್ಟವರು ಪಲ್ಯಕ್ಕೆ ಯೂಸ್ ಮಾಡ್ತಿದ್ರು. ಬಟ್ ಈ ಥರ ಬಸಿಬಾರ್ದು ಅಂತ ನಾನು ನನಗೆ ತಿಳುವಳಿಕೆ ಬಂದಾಗ ನಮ್ಮ ತಾಯಿಗೆ ಹೇಳಿದೆ. ಏಕಂತ ಹೇಳಿದ್ರೆ ಇದನ್ನು ಬಿಸಿನೀರಲ್ಲಿ ಬಸ್ದು ಬಿಡೋದ್ರಿಂದ ಇದರಲ್ಲಿರೋ ಪೋಷಕಾಂಶಗಳೇನಾಗುತ್ತೆ ಹೊರಟು ಹೋಗುತ್ತೆ. ಹಾಗಾಗಿ ಆ ಥರ ಮಾಡಬಾರ್ದು ಅಂತ ನಮ್ಮ ತಾಯಿಗೆ ನಾನು ಹೇಳ್ತಿದ್ದೆ. ಅನ್ನನೂ ಸಹಿತ ಬಸಿತಿದ್ರು ಅವರು, ಬೇಡ ಅಂತ ಹೇಳ್ತಿದ್ವಿ ನಾವು, ಹೌದಾ? ಹಾಗಾಗಿ <clears throat> ಒಬ್ಬೊಬ್ರು ಒಂದು ವಿಧಾನದಲ್ಲಿ ಮಾಡ್ತಾರೆ. ಇದನ್ನು ಹುಳಿ ಇದ್ದಾಗ ಬಲ್ತಿರುತ್ತೆ ಸೊಪ್ಪು, ತುಂಬ ಹುಳಿ ಇದೆ ಅಂತೇಳಿ ಅವ್ರು ಏನು ಮಾಡ್ತಿದ್ರು, ಬಿಸಿನೀರಲ್ಲಿ ಹಾಕಿ ಕುದಿಸಿ ಅದನ್ನು ಬಸ್ದು ಬಿಡ್ತಿದ್ರು. ಆಮೇಲೆ ಇದು ಸೊಪ್ಪಷ್ಟು ಅವ್ರು ಪಲ್ಯಕ್ಕೆ ಬಳಸ್ತಿದ್ರು. ಬಟ್ ನಾನು ಹಂಗೆ ಮಾಡಲ್ಲ, ಎಳೆ ಸೊಪ್ಪು ತರ್ತೀನಿ. ಇದನ್ನು ಪ್ರತಿ ಸಲ ನಾನು ಏನು ಮಾಡ್ತಿದ್ದೆ, ಈ ಎಲ್ಲ ಕಾಳುಗಳನ್ನು ಕುಕ್ಕರಲ್ಲಿ ಫಸ್ಟ್ ಬೇಯಿಸ್ಕೊತಿದ್ದೆ. ಬೇಯಿಸ್ಕೊಂಡ್ಬಿಟ್ಟು ಇದನ್ನು ಒಗ್ಗರಣೆಯಲ್ಲಿ ಇದನ್ನು ಸೊಪ್ಪನ್ನು ಬೇಯಿಸ್ತಿದ್ದೆ. ನಾ ಕಾಳು ಜೊತೆನೂ ಬೇಯಿಸ್ತಿದ್ದಿಲ್ಲ. ಯಾಕಂತ ಹೇಳಿದ್ರೆ ಕಾಳುಗಳು ಇವು ಕುಕ್ಕರಲ್ಲಿ ಬೇಯೋದ್ರಿಂದ ಸುಮಾರು ಟೈಮ್ ತೊಗೊಳುತ್ತೆ. ಇದಕ್ಕೆ ಹೆಚ್ಚಿಗೆ ಟೈಮ್ ಬೇಕು ಕಾಳುಗಳು ಬೇಯೋದಕ್ಕೆ. ಅದರ ಸೊಪ್ಪು ಒಂದು ಎರಡು ಮೂರು ನಿಮಿಷದಲ್ಲಿ ಏನಾಗ್ಬಿಡುತ್ತೆ, ಇದು ಬೆಂದ್ಬಿಡುತ್ತೆ. ಹಾಗಾಗಿ ಪ್ರತಿ ಸಲ ಇದನ್ನು ಸಪ್ರೇಟ್ ಬೇಯಿಸ್ತಿದ್ದೆ. ಈ ಕಾಳುಗಳನ್ನು ನಾನೇನು ಮಾಡ್ತಿದ್ದೆ, ಸಪ್ರೇಟಾಗಿ ಬೇಯಿಸ್ಕೊಂಡು ಎರಡು ಸೇರಿ ಒಗ್ಗರಣೆ ಹಾಕ್ತಿದ್ದೆ. ಬಟ್ ಇವತ್ತು ನೋಡೋಣ ಅಂತೇಳಿ ಈ ಸೊಪ್ಪುಗಳ ಜೊತೆನ ಈ ಸೊಪ್ಪು ಜೊತೆನ ಈ ಕಾಳುಗಳನ್ನು ಸಹಿತ ನಾನೇನು ಮಾಡ್ತಾ ಇದ್ದೀನಿ, ಇವತ್ತು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ನೋಡೋಣ ಇವತ್ತಿನ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ನೀವು ಯಾವ್ಯಾವ ಮೆಥಡಲ್ಲಿ ಈ ಪುಂಡಿ ಸೊಪ್ಪಿನ ಪಲ್ಯವನ್ನು ಮಾಡ್ತಿದ್ರಿ ಅನ್ನೋದನ್ನು ಕಮೆಂಟ್ ಮೂಲಕ ನನಗೇನು ಮಾಡ್ಬೋದು, ತಿಳಿಸ್ಬೋದು.
ಪುಂಡಿ ಸೊಪ್ಪಿನ ಪಲ್ಯಗೆ ನಾನೇನು ಮಾಡಿದ್ದೆ, ಮೊದಲೇನ ನಿಮಗೆಲ್ಲ ತೋರಿಸಿರೋ ಹಾಗೆ ಎಲ್ಲ ಥರದ ಕಾಳು, ಮೆಣಸಿನ್ಕಾಯಿ ಮತ್ತು ಪುಂಡಿ ಸೊಪ್ಪು ಎಲ್ಲವನ್ನು ಹಾಕಿ ಕುಕ್ಕರಲ್ಲಿ ಇವಾಗ ಇದನ್ನು ಮೂರು ವಿಸಿಲ್ ಹಾಕಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಏನಾಗುತ್ತೆ, ಇವತ್ತಿಂದ ನಮ್ಮದು ಪುಂಡಿ ಪಲ್ಯ ರೆಡಿ ಆಗುತ್ತೆ. ಒಗ್ಗರಣೆಗೆ ಇಲ್ಲಿ ಬಾಣಲೆ ಬಾಣಲೆಯಲ್ಲಿ ಎಣ್ಣೆ ಕಾಯ್ಲಿಕ್ಕಿಟ್ಟು ಸಾಸಿವೆ ಜೀರಿಗೆನ ಹಾಕ್ತಾ ಇದ್ದೀನಿ. ತುಂಬ ಈಸಿ ಮೆಥಡ್ ಇದೆ. ಆ ಎಲ್ಲ ಕಾಳುಗಳನ್ನು ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡ್ಬಿಟ್ರೆ ಲಾಸ್ಟ್ ಸ್ಟೆಪ್ಪು ಒಗ್ಗರಣೆ ಹಾಕ್ಬಿಟ್ರೆ ಅದು ರೆಡಿ ಆಗಿಬಿಡುತ್ತೆ. ಸಾಸಿವೆ ಜೀರಿಗೆ ಸೇರಿದ ತಕ್ಷಣ ಕರಿಬೇವು ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೆ, ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಈರುಳ್ಳಿ ಒಗ್ಗರಣೆ ಕೊಡೋದಿಲ್ಲ, ಬೆಳ್ಳುಳ್ಳಿದ ಇದು ಮಾಡ್ತಾರೆ. ಕೆಲವರಂತೂ ಎಲ್ಲವನ್ನು ಸೇರಿಸಿ ಮಿಕ್ಸ್ ಕುಕ್ಕರಲ್ಲಿ ಏನು ಮಾಡಿಬಿಡ್ತಾರೆ, ವಿಸಿಲ್ ಹಾಕಿಸ್ಬಿಡ್ತಾರೆ. ಬಟ್ ಈ ಥರ ಲಾಸ್ಟಿಗೆ ಸ್ವಲ್ಪ ಒಗ್ಗರಣೆ ಕೊಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿಯನ್ನು ಸೇರಿಸ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಾವು ಮತ್ತೆ ಖಾರ ಎಲ್ಲ ಹಾಕುವಂಥದ್ದು ಅವಶ್ಯಕತೆ ಇರೋದಿಲ್ಲ. ಇನ್ನು ನಾವೆಲ್ಲ ಬೇಯಿಸಿಟ್ಕೊಂಡಿರೋ ಸೊಪ್ಪು ಕಾಳುಗಳನ್ನು ಇದಕ್ಕೆ ಸೇರಿಸ್ಬಿಟ್ರೆ ನಮ್ಮ ಇವತ್ತಿನ ಪುಂಡಿ ಪಲ್ಯ ಏನಾಗತ್ತೆ, ಸಿದ್ಧ ಆಗತ್ತೆ. ಹೌದಾ? ಒಂದೊಂದೇ ಮುಟ್ಟಿಗೆ ಹಾಕಿದ್ದೆ ನಾನು ಕಾಳು, ಆದರೂ ನೋಡಿ ಇಷ್ಟೊಂದು ಹೆಚ್ಚಿಗೆ ಕ್ವಾಂಟಿಟಿ ಆಯ್ತು ಅದು. ಇಷ್ಟೆಲ್ಲ ಇಬ್ಬರಿಗೆ ಏನಾಗತ್ತೆ, ತುಂಬ ಹೆಚ್ಚಾಗತ್ತೆ. ಮತ್ತು ಇನ್ನೂ ಕೆಲವ್ರು ಏನು ಮಾಡ್ತಾರೆ, ಹಳ್ಳಿಯಲ್ಲಿ ಈ ಪುಂಡಿ ಸೊಪ್ಪಿಗೆ ಜೋಳದ ನುಚ್ಚು ಸೇರಿಸ್ತಾರೆ. ಹೌದಾ? ಜೋಳದ ನುಚ್ಚನ್ನು ಸೇರಿಸಿ ಇದೇನು ಸ್ವಲ್ಪ ನೀರು ನೀರಿರುತ್ತಲ್ಲ, ಇದಲ್ಲಿ ಏನಾಗತ್ತೆ, ಗಟ್ಟಿ ಆಗತ್ತೆ. ಹಾಗಾಗಿ ಜೋಳದ ನುಚ್ಚನ್ನು ಅವರು ಸೇರಿಸ್ತಾರ. ಆದ್ರೆ ನನ್ಗೆ ಆಲ್ರೆಡಿ ಇದು ಕ್ವಾಂಟಿಟಿ ಹೆಚ್ಚಿರೋದ್ರಿಂದ ನಾ ಮತ್ತು ಜೋಳದ ನುಚ್ಚನ್ನು ಸೇರಿಸ್ತಾ ಇಲ್ಲ. ಇನ್ನು ಕೆಲವರು ರವೆ, ಎಲ್ಲರ ಮನೆಯಲ್ಲೂ ಪ್ರತಿದಿನ ಜೋಳದ ನುಚ್ಚು ಅವೈಲೇಬಲ್ ಇರೋದಿಲ್ಲ, ಹಾಗಾಗಿ ರವೆಯನ್ನು ಸೇರಿಸ್ತಾರೆ. ಉಪ್ಪಿಟ್ಟು ರವೆ ಹುರಿದು, ಇಲ್ಲ ಅಕ್ಕಿ ನುಚ್ಚನ್ನು ಸಹಿತ ಸೇರಿಸ್ತಾರೆ. ಅವ್ರವರು ಯಾವ ಥರ ಮಾಡ್ಕೊಂಡ್ ಬಂದಿದಾರಲ್ಲ ಅದೇ ಥರ ಮಾಡ್ತಾರೆ. ಬಟ್ ನಾವು ನನ್ನ ತವ್ರ ಮನೆಯಲ್ಲಿ ನಮ್ಮ ತಾಯಿ ಮಾತ್ರ ಇದೇ ಮೆಥಡಲ್ಲಿ ಪುಂಡಿ ಸೊಪ್ಪನ್ನು ಅವರು ಮಾಡ್ತಾಯಿದ್ರು. ಇನ್ನು ಇದು ಕಾಳು ಎಲ್ಲ ತುಂಬ ಹೆಚ್ಚಾಗುತ್ತೆ ಅನ್ನೋರು, ಆ್ಯಕ್ಚುಲಿ ಎಲ್ಲ ಕಾಳು ಹಾಕೋ ಉದ್ದೇಶ ಮಲ್ಟಿ ಗ್ರೇನ್ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಇಷ್ಟೆಲ್ಲ ನಾವು ಗ್ರೇನ್ಸ್ ಹಾಕ್ಬಿಟ್ಟು ಮಾಡ್ತೇವೆ. ಇಷ್ಟೆಲ್ಲ ಗ್ರೇನ್ಸ್ ಧಾನ್ಯಗಳು ಬೇಡ ಅಂತ ಹೇಳಿದ್ರೆ ಬರೀ ಶೇಂಗಾ ಸೊಪ್ಪು ಹಾಕ್ಬಿಟ್ಟು ನಾವು ಕುಕ್ಕರಲ್ಲಿ ವಿಸಲ್ ಹಾಕಿಸಿ ಲಾಸ್ಟ್ಗೆ ಒಗ್ಗರಣೆ ಹಾಕಿ ಸ್ವಲ್ಪ ನುಚ್ಚು ಹೇಳಿದ್ನಲ್ಲ, ಜೋಳದ ನುಚ್ಚು ಸೇರಿಸ್ಬಿಟ್ರೆ ಅದು ಅಗದಿ ಸಿಂಪಲ್ ವೇದಲ್ಲಿ ಏನಾಗತ್ತೆ, ಪುಂಡಿ ಸೊಪ್ಪು ಕಂಪ್ಲೀಟ್ ಆಗಿಬಿಡುತ್ತೆ. ಹೌದಾ? ಬಟ್ ಆ ಥರನೂ ಒಂದ್ಸಲ ಮಾಡಿ, ಈ ಥರ ಎಲ್ಲ ಕಾಳುಗಳನ್ನು ಹಾಕಿನೂ ಒಂದ್ಸಲ ಏನು ಮಾಡಿ ಟ್ರೈ ಮಾಡಿ. ಇದು ಚೆನ್ನಾಗಿ ಒಂದು ಕುದಿ ಕುದ್ದ ಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ರೆ ಏನಾಗುತ್ತೆ, ಇದು ರೆಡಿ ಆಗುತ್ತೆ. ಕ್ಲೀನಾಗಿ ಆ್ಯಕ್ಚುಲಿ ಇದು ಕುದಿಬೇಕು, ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಏನು ಮಾಡ್ಕೋಬೇಕು, ಇದನ್ನು ಕುದಿಸ್ಕೋಬೇಕು.
ಪುಂಡಿ ಸೊಪ್ಪಿನ ಪಲ್ಯ ಚೆನ್ನಾಗಿ ಏನು ಮಾಡ್ತಾಯಿದೆ, ಲೋ ಫ್ಲೇಮಲ್ಲಿ ಅದನ್ನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಮತ್ತು ಈ ಪುಂಡಿ ಸೊಪ್ಪು ಸ್ವಲ್ಪ ಹುಳಿ ಇರೋದ್ರಿಂದ ನಾವು ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕೋದ್ರ ಮೂಲಕನೂ ಸಹಿತ ಟೇಸ್ಟ್ ಇನ್ನು ಏನಾಗತ್ತೆ, ಚೆನ್ನಾಗಾಗತ್ತೆ. ಆಲ್ಮೋಸ್ಟು ಸ್ವಲ್ಪ ಹುಳಿ ಇರೋದಕ್ಕೆ ಉಪ್ಪು ಬೆಲ್ಲ ಸೇರಿಸೋದ್ರಿಂದ ಅದು ಏನಾಗುತ್ತೆ, ಟೇಸ್ಟ್ ಈಕ್ವಲ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಇಲ್ಲಿ ಬೆಲ್ಲವನ್ನು ನಾನು ಸೇರಿಸ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕುದ್ದ ನಂತರ ಏನೋ ಈ ಥರ ಆಗುತ್ತೆ ಇದು. ಲಾಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕು, ಕೊತ್ತಂಬರಿ ಸೊಪ್ಪನ್ನು ನಾನು ಸೇರಿಸ್ತೇನೆ. ಹೌದು, ತುಂಬ ಈಸಿ ಇದೆ. ಎಲ್ಲ ಕಾಳುಗಳನ್ನು ಸೇರಿ ನಾವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದು. ಅದ್ರ ಜೊತೆ ಸೊಪ್ಪು ಹಾಕಿದ್ರು ಬರುತ್ತೆ, ಇಲ್ಲದೇ ಇದ್ರೆ ಒಗ್ಗರಣೆಯಲ್ಲಿ ಸೊಪ್ಪನ್ನು ಬೇಯಿಸಿನೂ ಹಾಕ್ತಾರೆ. ಮತ್ತು ಸುಮಾರು ಮೆಥಡ್ ನಾನು ಹೇಳಿದ್ನೆಲ್ಲ, ಕೆಲವರು ಜೋಳದ ನುಚ್ಚು ಸೇರಿಸ್ತಾರೆ ಲಾಸ್ಟಿಗೆ. ಜೋಳದ ನುಚ್ಚು ಡೈಲಿ ಇಲ್ಲದೆ ಇರೋರು ರವೆಯನ್ನು ಸೇರಿಸ್ತಾರೆ. ನಾನಂತೂ ಇವತ್ತು ಯಾವುದೂ ಸೇರಿಸ್ತಾ ಇಲ್ಲ, ಕಾಳುಗಳ ಹೆಚ್ಚಿಗೆ ಇರೋದ್ರಿಂದ ಇಷ್ಟೇ ಸಿಂಪಲ್ಲಾಗಿ ನಾನು ಮಾಡ್ತಾ ಇದ್ದೀನಿ. ಪುಂಡಿ ಸೊಪ್ಪಿನ ಚಟ್ನಿನೂ ರೆಡಿ ಇದೆ, ಜೊತೆಗೆ ರೊಟ್ಟಿಗೂ ಏನು ಮಾಡ್ತಾ ಇದ್ದೀನಿ, ಮಾಡ್ಕೋತಾ ಇದ್ದೀನಿ. ಒಂದು ದಿನದ ಅಡುಗೆ ಅಂತ ಹೇಳಿದ್ರೆ ಇಷ್ಟಂತೂ ಆಗುತ್ತೆ. ಆ್ಯಕ್ಚುಲಿ ಮಾಡೋರಿಗೆ ಇದೆಲ್ಲ ಗೊತ್ತಾಗತ್ತಲ್ವಾ. ನೋಡಿ, ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿಬಿಟ್ರೆ ಏನಾಗುತ್ತೆ, ಪುಂಡಿ ಸೊಪ್ಪಿನ ಪಲ್ಯ ಇವತ್ತಿಂದ ನಮ್ಮದು ರೆಡಿ ಆಗುತ್ತೆ. ಯಾವುದೇ ಆಹಾರ ಪದಾರ್ಥಗಳನ್ನು ನಾವು ತಯಾರು ಮಾಡುವಾಗ ಅದರ ಅದನ್ನು ಮುಚ್ಚಳ ಮುಚ್ಚಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಅದು ರುಚಿನೂ ಹೆಚ್ಚಿರುತ್ತೆ, ಜೊತೆಗೆ ಅದರಲ್ಲಿರೋ ಪೋಷಕಾಂಶಗಳು ಏನಾಗುತ್ತೆ, ಆವಿಯಾಗಿ ಹೋಗೋದಿಲ್ಲ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಯಾವುದೇ ನಾವು ಆಹಾರ ಪದಾರ್ಥವನ್ನು ತಯಾರು ಮಾಡುವಾಗ ಅದನ್ನು ಮುಚ್ಚಳ ಮುಚ್ಚಿ ಬೇಯಿಸುವ ಒಂದು ಅಭ್ಯಾಸವನ್ನು ನಾವೇನು ಮಾಡಬೇಕು, ಬೆಳೆಸ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ. ಅದನ್ನು ಮಾಡದೇ ಇರೋರು ನೀವು ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ನಾನೇನು ಮಾಡ್ತೇನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಷ್ಟ ಆಗಿಬಿಟ್ರೆ ನಮ್ದು ಏನಾಗುತ್ತೆ, ಇವತ್ತಿಂದಿದು ಪುಂಡಿ ಪಲ್ಯ ರೆಡಿಯಾಗಿದೆ. ನೋಡಿ, ಲಾಸ್ಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ವಾಸನೆ ಅಂತೂ ತುಂಬ ಘಮ ಘಮ ವಾಸನೆ ಬರ್ತಾ ಇದೆ ಪುಂಡಿ ಸೊಪ್ಪಿಂದು. ಹಾಗಾಗಿ ನೀವು ಯಾವ ಮೆಥಡಲ್ಲಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.
ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಸೊಪ್ಪಿನ ಪಲ್ಯ, ಚಟ್ನಿ ಮತ್ತು ರೊಟ್ಟಿ ತಯಾರಾಗಿದೆ. ಪ್ರತಿದಿನ ಅಂತೂ ಮನೇಲಿ ಶೇಂಗಾ ಚಟ್ನಿ ಇರುತ್ತಲ್ಲ, ಅದು ಇದೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ.